ಸಚಿ
ಸಚಿನ್ ಅಣ್ಣ, ಏನು ವಿಶೇಷ ಅಣ್ಣ ಇದ್ರದ್ದು ಈಗ?
ಹಾ, ಈಗ ಈ ಮಾಡಿರೋ ಉದ್ದೇಶ ಏನಂದ್ರೆ, ಈ ನಮ್ಮ ಈ ಬ ಈ ಬಿಜಾಪುರ ಡಿಸ್ಟಿಕ್ ಅಲ್ಲಿ ಈ ಕೋಲಾರ ತಾಲೂಕಿನ ಭಾಗದಲ್ಲಿ ಅಥವಾ ಬಸವನ ಬಾಗೇವಾಡಿ ತಾಲೂಕು ಆಗಲಿ ಸಾಕಷ್ಟು ಈರುಳ್ಳಿಯನ್ನ ಬೆಳೀತಾರೆ. ಹೈಯೆಸ್ಟ್ ಈರುಳ್ಳಿ ಈ ಬಿಜಾಪುರ ಭಾಗದಲ್ಲಿ ಹೈಯೆಸ್ಟ್ ಈರುಳ್ಳಿಯನ್ನು ಬೆಳೀತಾರೆ. ಮತ್ತೆ ಇಲ್ಲಿ ಈ ಭಾಗದ ಈರುಳ್ಳಿ ಡೆಲ್ಲಿಗೆ ಫೇಮಸ್ ಅಂತೇಳಿ ಹೇಳ್ತೀವಿ. ಯಾಕಂದ್ರೆ ಹಾ ಯಾಕಂದ್ರೆ ತೆಲುಗಿ ಈರುಳ್ಳಿ ಅಂತೇಳಿ ಡೆಲ್ಲಿಗೆ ಫೇಮಸ್.
ಡೆಲ್ಲಿ ಫೇಮಸ್. ಹ್ಞೂ ಹ್ಞೂ
ತೆಲುಗಿ ಈರುಳ್ಳಿ ಅಂತೇಳಿ ಡೆಲ್ಲಿ ಒಳಗೂ ತೆಲುಗಿ ಈರುಳ್ಳಿ ಅಂತೇಳಿ ಹೆಸರು ಹೇಳ್ತಾರೆ. ಯಾಕಂದ್ರೆ ಇಲ್ಲಿ ತೆಲುಗಿಗೆ ಸ್ಟೇಷನ್ ಇರೋದ್ರಿಂದ ಇಲ್ಲಿಂದ ಈರುಳ್ಳಿ ಡೆಲ್ಲಿಗೆ ಹೋಗ್ತಿತ್ತು, ನಮ್ಗೆ ಮುಂಚೆ ಡೆಲ್ಲಿಗೆ ಹೋಗ್ತಿತ್ತು.
ಡೆಲ್ಲಿಗೆ ಹೋಗ್ತಿತ್ತು. ಹ್ಞೂ ಹ್ಞೂ
ಅಷ್ಟು ಚೆನ್ನಾಗಿ ಗಡ್ಡಿ ಎಲ್ಲ ಬರ್ತಿತ್ತು. ಯಾಕಂದ್ರೆ ಈ ಮಣ್ಣಿನ ಗುಣಧರ್ಮ, ಈ ಕ್ಲೈಮೇಟ್ ಹಂಗಿದೆ. ಆ ಉದ್ದೇಶ ಈರುಳ್ಳಿ ಮೊದಲಿನಿಂದ ಬೆಳೀತಿದ್ರು. ಈ ಸದ್ಯ ಇಲ್ಲಿ ಅವರಿಗೆ ಅನುಕೂಲ ಆಗಲಿ, ಯಾಕಂದ್ರೆ ಇಲ್ಲಿಂದ ಬೆಂಗಳೂರು ಅಥವಾ ಹುಬ್ಳಿನೋ ಅಥವಾ ಹೈದರಾಬಾದು, ಚೆನ್ನೈಯೋ ಮಾರ್ಕೆಟಿಗೆ ದೂರ ದೂರ ಒಯ್ಬೇಕಾಗಿತ್ತು ರೈತರು. ಈ ಭಾಗದ ರೈತರಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶಕ್ಕೆ ಇಲ್ಲಿ ಈ ಈರುಳ್ಳಿ ಮಾರ್ಕೆಟನ್ನು, ಯಾಕಂದ್ರೆ ಯಾವ ಭಾಗದಲ್ಲಿ ಯಾ ಏನು ಜಾಸ್ತಿ ಬೆಳಿತೀವೋ ಅದನ್ನ ಮಾರುಕಟ್ಟೆ ವ್ಯವಸ್ಥೆಯನ್ನ ನಾವು ಕ್ರಿಯೇಟ್ ಮಾಡ್ಕೊಳ್ಬೇಕಾಗ್ತದೆ. ಯಾಕಂದ್ರೆ ಸಾಕಷ್ಟು ಈರುಳ್ಳಿ ಸ್ವಲ್ಪ ಸ್ವಲ್ಪ ಇರೋರು ದೂರ ಒಯ್ಬೇಕಂದ್ರೆ ಅವ್ರಿಗೂ ಕಷ್ಟ ಆಗ್ತಿತ್ತು. ಅಂದ್ರೆ ಬೇರೆ ಕಡೆ ಅಲ್ಲಿ ಹೋದ ತಕ್ಷಣ ರೇಟ್ ಟ್ರಾನ್ಸ್ಪೋರ್ಟಲ್ಲಿ ಭಾಳ ಬರ್ತಿತ್ತು ಸರ್.
ಯಾವ ರೀತಿ ಕಷ್ಟ ಆಗುತ್ತೆ ಯಾವ ರೀತಿ ಕಷ್ಟ ಆಗುತ್ತೆ?
ಇಲ್ಲ ನಮ್ಮಲ್ಲಿ ಈಗ ಹೆಚ್ಚು ಕಡಿಮೆ ಮೂವತ್ತು ಕಿಲೋಮೀಟರ್ ನಲ್ವತ್ತು ಕಿಲೋಮೀಟರ್ ಸರೌಂಡಿಂಗ್ ಭಾಳ ಬೆಳೀತಾರೆ.
ಹಾಂ ಹಾಂ
ಈಗ ಮಹಾರಾಷ್ಟ್ರದಿಂದನೂ ತರ್ತಿದ್ದಾರೆ ಮಾಲು, ನೂರು ಕಿಲೋಮೀಟ್ರು ನೂರೈವತ್ತು ಕಿಲೋಮೀಟ್ರಿಂದನೂ ದೂರ ಬರ್ತಾ ಇದ್ದಾರೆ. ಬಟ್ ಯಾಕೆ ಬರ್ತಾ ಇದ್ದಾರೆ ಅಂದರೆ ಚೆನ್ನಾಗಿರೋ ರೇಟು ಕೊಡ್ತಾ ಇದ್ದೀವಿ. ಯಾಕಂದರೆ ಒಂದು, ಎರಡನೇದ್ದು ನಾರ್ಮಲಿ ಹೊರಗಡೆ ಎಲ್ಲ ಕಮಿಷನ್ ಐದು ರೂಪಾಯಿ, ಆರು ರೂಪಾಯಿ, ಎಂಟು ರೂಪಾಯಿವರೆಗೂ ಕಮಿಷನ್ ಇದೆ. ಇಲ್ಲಿ ನಾಲ್ಕು ರೂಪಾಯಿ ಕಮಿಷನ್ವರೆಗೂ ಇಟ್ಟಿದ್ದೀವಿ. ಅಂದರೆ ಕಡಿಮೆ ಕಮಿಷನ್ ತೊಗೊತಿದ್ದೀವಿ. ಅಂದರೆ ಕಮಿಷನ್ ಮೀನ್ಸ್ ಈ ಖರ್ಚೆಲ್ಲ ನೀಗಲಿ ಅನ್ನೋ ಉದ್ದೇಶಕ್ಕೆ ಅಷ್ಟೇ ಮಾಡ್ತಿರೋದು. ಒಂದು ಜಾಗದ ಬಾಡಿಗೆ ಅಂದರೆ ಈ ಒಂದು ಪಾಕೆಟ್ಗೆ ಎರಡು ರೂಪಾಯಿ ಮೂರು ರೂಪಾಯಿ ಹೊರಗಡೆ ಎಲ್ಲ ಜಾಗದ ಬಾಡಿಗೆ ಅಂತೇಳಿ ತಗೋತಾರೆ. ಅದನ್ನು ಕೂಡ ನಾವು ಇಲ್ಲಿ ತಗೊಳ್ತಾ ಇಲ್ಲ, ಒಂದು ರೂಪಾಯಿ ಮಾತ್ರ ತಗೊಳ್ತಿದ್ದೀವಿ. ಆ ಉದ್ದೇಶಕ್ಕೆ ಈ ಭಾಗದ ರೈತರಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶಕ್ಕೆ ಈ ಮಾರುಕಟ್ಟೆಯನ್ನು ಮಾಡಿರೋದು. ಮತ್ತು ಇದು ಇದ್ರ ಜೊತೆನೆ ಈ ನಮ್ಮ ಈರುಳ್ಳಿ ಗ್ರೀಡಿಂಗ್ ಮಷಿನ್ ಕೂಡ ಪ್ರಾರಂಭ ಮಾಡಿದ್ವಿ. ನಿನ್ನೆ ನಾನು ತೋರಿಸಿದೆ.
ನಿನ್ನೆ ನೋಡಿದೆ. ಹ್ಞೂ
ಈರುಳ್ಳಿ ಸೈಜ್ ವೇರಿಯೇಷನ್ ಮಾಡ್ಕೊಂಡು ರೈತರು ಡೈರೆಕ್ಟ್ ಮಾರ್ಕೆಟಿಗೆ ತರುವಂಗೆ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಯಾಕಂದರೆ ಸೈಜ್ ವೇರಿಯೇಷನ್ ಇದು ಮಾ ಮ್ಯಾನ್ಯುವಲಿ ಮಾಡೋದು ಕಷ್ಟ ಆಗ್ತದೆ, ದೊಡ್ಡದು ಸಣ್ಣದು ಆಗ್ಬೋದು.
ಹ್ಞೂ
ಬಟ್ ಅದು ಮಿಷನ್ ಥ್ರೂ ಆದಾಗ ಅದು ಎಕ್ಸಾಕ್ಟ್ ಸೈಜ್ ಬರೋದ್ರಿಂದ ಮಾರ್ಕೆಟಲ್ಲಿ ದೊಡ್ಡ ರೇಟ್ ಕೂಡ ನಮ್ಮ ರೈತರಿಗೆ ಸಿಗ್ತದೆ. ಅಲ್ಲಿಗೆ ಗ್ರೇಡಿಂಗ್ ಮಾಡ್ಕೊಂಡು ತೊಗೊಂಬಂದು ಇಲ್ಲಿ ಅವರು ಡೈರೆಕ್ಟ್ ಮಾರ್ಕೆಟಿಗೆ ತೊಗೊಂಬರ್ಬೋದು, ಅಥವಾ ತೊಗೊಂಡು ವ್ಯಾಪಾರಸ್ಥರು ಮತ್ತೆ ಗ್ರೇಡಿಂಗ್ ಮಾಡಿ ದೊಡ್ಡ ದೊಡ್ಡ ಮಾರ್ಕೆಟಿಗೂ ಕಳಿಸ್ಬೋದು, ಆ ಮಾರ್ಕೆಟಲ್ಲಿ ಕಳಿಸ್ಕೊಡ್ಬೋದು.
ಆ ವ್ಯವಸ್ಥೆನ ನಿಮ್ಮ ಕಡೆ ಮಾಡಿಕೊಟ್ಟಿದ್ದಾರೆ.
ಈಗ ನೋಡ್ಬೋದು, ಈಗ ಹೆಚ್ಚು ಕಡಿಮೆ ಸ್ಟಾರ್ಟ್ ಆಗಿನೇ ಒಂದು ಹದಿನೈದು ದಿನ ಆಯಿತು, ಒಂದು ನೂರು ಟನ್ ಮೇಲ್ಗಡೆ ಈರುಳ್ಳಿ ಬರ್ತಾ ಇದೆ.
ಹೌದೌದು.
ಯಾಕಂದರೆ ಒಳ್ಳೆ ರೇಟ್, ಬೇರೆ ಕಡೆಗಿಂತ ಒಳ್ಳೆ ರೇಟ್ ರೈತರಿಗೆ ಸಿಗೋದ್ರಿಂದ ಸಾಕಷ್ಟು ದೂರದಿರೋದ್ರಿಂದ ರೈತರು ನಂಬಿಕೆ ಇಟ್ಕೊಂಡು ತೊಗೊಂಬರ್ತಾ ಇದ್ದಾರೆ.
ಯಾಕಂದ್ರೆ ಈ ಭಾಗದ ಈರುಳ್ಳಿ ಅಂದ್ರೆ ಇದು ಒಂದು ಸ್ಥಿರ ಇರೋದಿಲ್ಲ ರೇಟ್, ಯಾವತ್ತೂ ಬಹಳ ಬೇಗ ಏರ್ತದೆ, ಬಹಳ ಬೇಗ ಬೀಳ್ತದೆ ಮಾರ್ಕೆಟು.
ಹ್ಞೂ ಹ್ಞೂ
ಆ ಉದ್ದೇಶಕ್ಕೆ ಇದನ್ನ ಬಹಳ ದೂರ ಹೋಯೋದ್ರಿಂದ ಒಂದು ಒಂದು ಸೆಕೆಂಡ್ ಈಗ ಡೌನ್ ಆಗ್ತಿತ್ತು, ಬಹಳ ದೂರ ಹೋದ್ರೆ ಲಾಸ್ ಆದರೂ ಬಹಳ ಕಷ್ಟ ರೈತರಿಗೆ. ಆ ಉದ್ದೇಶಕ್ಕೆ ಈ ಭಾಗದ ರೈತರಿಗೆ ಎಲ್ಲರಿಗೂ ಎಲ್ಲರೂ ಅದನ್ನೇ ಹೇಳ್ತಾರೆ, ಈ ಭಾಗದ ರೈತರಿಗೆ ಸಾಕಷ್ಟು ಅನುಕೂಲ ಆಗಿದೆ ನಮಗೆ ಅಂತೇಳಿ. ಯಾಕಂದ್ರೆ ಈಗ ಹೊರಗಡೆ ಏನು ನಡೀತಿದೆ ಆ ರೇಟ್ಗಿಂತ ಐವತ್ತರಿಂದ ನೂರು ರೂಪಾಯಿ ಜಾಸ್ತಿನೇ ಇಲ್ಲಿ ಈಗ ಮೂರು ಸವಾಲ್ ಆದ್ರೂ ಜಾಸ್ತಿನೇ ಕೊಡ್ತಾ ಇದ್ದೀವಿ. ನೀವು ನೋಡ್ಬೇಕು, ನೀವು ನೋಡ್ತೀರಿ ನೆಕ್ಸ್ಟ್ ಇನ್ನೇನು ಒಂದು ಒನ್ ಅವರಲ್ಲಿ ಸವಾಲ್ ಕೂಡ ಸ್ಟಾರ್ಟ್ ಆಗ್ತದೆ. ಸವಾಲ್ ಕೂಡ ಯಾವ ರೀತಿ ಆಗ್ತದೆ ಅಂತ ಹೇಳಿ ನೋಡಿಕೊಂಡು ನೀವು ಹೋಗ್ಬೋದು.
ಈ ಮಾರ್ಕೆಟ್ ರೇಟ್ಗೆ ಇಲ್ಲಿಗೆ ರೇಟ್ಗೆ ಎಷ್ಟು ವ್ಯತ್ಯಾಸ ಇರುತ್ತೆ ಅಣ್ಣ?
ಮಾರ್ಕೆಟ್ ರೇಟ್ಗೂ ಈಗ ಹೆಂಗಿರ್ತದ್ರಿ ಅಣ್ಣ, ಎಲ್ಲ ಕಡೆನೂ ಮಾರ್ಕೆಟ್ ವ್ಯತ್ಯಾಸ ಇರ್ತದೆ. ಒಂದೊಂದು ಕಡೆ ಐವತ್ತು ರೂಪಾಯಿ ಜಾಸ್ತಿನೇ ಆಗ್ಬೋದು, ಒಂದು ನೂರು ರೂಪಾಯಿ ಕಡಿಮೆನೂ ಆಗ್ಬೋದು. ಮಾರ್ಕೆಟ್ ಡೈಲಿ ಅಪ್ಡೇಟ್ ಇರ್ತದೆ ಎಲ್ಲರಿಗೂ, ವ್ಯಾಪಾರಸ್ಥರು ತೊಗೊಳ್ಳೋ ವ್ಯಾಪಾರಸ್ಥರಿಗೆ ಆ ಅಪ್ಡೇಟ್ ಪ್ರಕಾರ ಐವತ್ತು ರೂಪಾಯಿ ಹೆಚ್ಚಾಗಲಿ ಕಡಿಮೆ ಆಗಲಿ ವ್ಯಾಪಾರಸ್ಥರು ತಗೋತಾರೆ. ಯಾಕಂದರೆ ಈಗ ವ್ಯಾಪಾರಸ್ಥರನ್ನು ಅವರನ್ನು ಕಾಯ್ಕೋಬೇಕಾಗ್ತದೆ, ರೈತರನ್ನು ಕಾಯ್ಕೋಬೇಕು. ಮೇಜರಾಗಿ ರೈತರು ಬೇಕಾಗ್ತದೆ. ರೈತರನ್ನು ನಾವು ಕಾಯ್ಕೊಂಡ್ರೆ ಮಾತ್ರ ವ್ಯಾಪಾರಸ್ಥರು ನಮ್ಮ ಹಿಂದೆ ಬರ್ತಾರೆ ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡವ್ರು ನಾವು. ಆ ಉದ್ದೇಶಕ್ಕೆ ರೈತರು ಸಕ್ಸಸ್ ಆಗಬೇಕಂದ್ರೆ ನಾವು ಒಂದು ಒಳ್ಳೆಯ ಬೇರೆ ಮಾರ್ಕೆಟ್ಗಿಂತ ಒಂದು ಐವತ್ತು ರೂಪಾಯಿ ಜಾಸ್ತಿನೇ ಕೊಡಬೇಕು ಅನ್ನೋ ಒಂದು ಉದ್ದೇಶದಿಂದ ನಡೆಸ್ತಿದ್ದೀವಿ. ಭಾಳಷ್ಟು ಹಾಂ, ವಾರದಲ್ಲಿ ಎರಡು ದಿನ ಈ ಮಾರ್ಕೆಟ್ ನಡೆಸ್ತೀವಿ, ollagaddi ಮಾರ್ಕೆಟು, ಈರುಳ್ಳಿ ಮಾರ್ಕೆಟು.
ವಾರದಲ್ಲಿ ಎರಡು ದಿನ.
ಇಲ್ಲಿಂದ ಸಾಕಷ್ಟು ವ್ಯಾಪಾರಸ್ಥರು ಬೇಕಂದರೆ, ಯಾರು ವ್ಯಾಪಾರಸ್ಥರು ಬೇಕಂದರೆ ಇಲ್ಲಿಂದಾನೇ ನಾವು ತೆಗೆದು ಕಳಿಸ್ಕೊಡುವಂಥ ವ್ಯವಸ್ಥೆ ಕೂಡ ಮಾಡ್ತಿದ್ದೀವಿ. ಯಾರು ವ್ಯಾಪಾರಸ್ಥರು ಬೇಕು ಅವರು ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಿದರೆ ಇಲ್ಲಿ ಸವಾಲು ಏನಾಗ್ತದೋ ಆ ಸವಾಲು ರೇಟಲ್ಲೇ ನಾವು ವ್ಯಾಪಾರಸ್ಥರಿಗೆ ಕೂಡ ಕಳಿಸ್ಕೊಡ್ತೀವಿ ಡೈರೆಕ್ಟ್.
ಓ, ಬೇರೆ ಈಗ ಡಿಸ್ಟಿಕ್ನವರು ಅಥವಾ ಇದ್ರ ಸೈಡ್.
ಹಾಂ, ಬೇರೆ ಸ್ಟೇಟ್ಗಾಗಲಿ ಬೇರೆ ವ್ಯಾಪಾರಸ್ಥರಿಗಾಗಲಿ, ಎಲ್ಲೋ ಬೆಂಗಳೂರು ಎಲ್ಲೋ ವ್ಯಾಪಾರಸ್ಥರು ಇರ್ತಾರೆ, ಇಲ್ಲ ನಮಗೊಂದು ಹತ್ತು ಟನ್ ಬೇಕು ಅಂದರೆ ಇಲ್ಲಿ ನಿಲಾವ್ ಏನಾಗ್ತದೋ ಆ ನಿಲಾವಂಗೆ ಕಳಿಸ್ಕೊಡೋ ವ್ಯವಸ್ಥೆ ನಮ್ಮ ಥ್ರೂನು ಆಗ್ತದೆ. ಯಾರು ಬೇಕಂದ್ರೂ ವ್ಯಾಪಾರಸ್ಥರು ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ನಂಬರ್ ಬಂದುಬಿಟ್ಟು eight six one eight six double three eight double three ಅಂತ ಹೇಳಿ ನೀವು ನಂಬರ್ ಕೂಡ ಕೊಡ್ಬೋದು. ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡುವಂಥ ವ್ಯಾಪಾರಸ್ಥರು ಕಾಂಟ್ಯಾಕ್ಟ್ ಮಾಡ್ಕೋಬೋದು. ದೂರಿಂದ ಬರೋ ರೈತರು ಕೂಡ ಬಂದು ನಿಲಾವ್ ನಿಲಾವ್ ತೊಗೊಂಬಂದು ನಿಲಾವ್ ಮಾಡ್ಕೊಂಡು ಹೋಗ್ಬೋದು.
ನಿಮ್ಮ ಹೆಸರಣ್ಣ?
ಬನ್ನಪ್ಪ ಕಸಪತಿಲಿ.
ಯಾವ ಊರಣ್ಣ?
ಶೇಗುಣಸಿ.
ಶ್ರೀಗುಣಿಸಣ್ಣ.
ಹಾಂ.
ಯಾವ ತಾಲೂಕು, ಯಾವ ಡಿಸ್ಟಿಕ್ ಬರುತ್ತಣ್ಣ?
ಇದನ್ನ ರೀ, ಇದನ್ನ ಬಬಲೇಶ್ವರ ತಾಲೂಕು ರೀ, ಬಿಜಾಪುರ.
ಬಬಲೇಶ್ವರಿಂದ ಇಲ್ಲಿ ಬರ್ತೀರಣ್ಣ?
ಹಾಂ.
ಎಷ್ಟು ಕಿಲೋಮೀಟ್ರ್ ಅಣ್ಣ ಅಲ್ಲಿಂದ ಇಲ್ಲಿಗೆ?
ಇಲ್ಲಿಂದ ಮೂವತ್ತೈದು ಕಿಲೋಮೀಟ್ರ್, ಮೂವತ್ತು ಮೂವತ್ತೆರಡು ಮೂವತ್ತೈದು ಆಗತ್ತೆ ರೀ.
ಮೂವತ್ತೈದು ಕಿಲೋಮೀಟ್ರ್. ಹಾಂ ಹಾಂ ಹಾಂ.
ಹಾಂ.
ಈಗ ನಿಮಗೆ ಉಳ್ಳಾಗಡ್ಡಿದೆಲ್ಲ ನಿಮ್ಗೆ ಮಾರಾಟಕ್ಕೆ ಮಾಡಿಕೊಟ್ರೆ ಅದು ಅನುಕೂಲ ಆಗುತ್ತೆ, ಹೆಂಗಾಗತ್ತೆ?
ಏ ಚಲೋ ಐತ್ರಿ ಇದು. ಸಡ್ ನೈಟ್ ಅದು ಎಲ್ಲ ಮಾಡಿದ್ ಮಸ್ತ್ ಐತ್ರಿ. ರೈತ್ರಿಗೆ ಇಡ್ಲಾಕ ಹಿಂಗೆ ಮಾಡಿದ್ರ ಭಾಳ ಅನುಕೂಲ ಆಗತ್ತೆ ಇದು ಎಲ್ಲರಿಗೆ.
ಹ್ಞೂ. ಯಾವ ಥರ ಅನುಕೂಲ ಅಣ್ಣ?
ಹಾಂ.
ಯಾವ ಥರ ಅನುಕೂಲ?
ಅನುಕೂಲ ಅಂದ್ರೆ ಸ್ಟಾಕ್ ಇಟ್ಕೊಳಕ್ ಅನುಕೂಲ ಆಗತ್ತೆ ರೀ. ಇದನ್ನ ಮಾಡ್ರಿ ಎಲ್ಲಾರು.
ಹ್ಞೂ
ನಾನ ಅನಿಸಿಕೆ ಆತ್, ನನ್ನ ಮನಸ್ಸಿಗೆ ಹೇಳಿನಿ.
ಹ್ಞೂ ಹ್ಞೂ ಹ್ಞೂ
ಇಷ್ಟ ಅನುಕೂಲ ಆಗತ್ತೆ ರೀ ಇದು. ಮತ್ತು ಹೊಸದಾಗಿ ಮಾಡ್ಯಾರ, ಚಲೋನು ಆಗೈತ್ರಿ ಇದು.
ಹ್ಞೂ
ನಾಲ್ಕನೇ ವಾರ ಆತದ. ಮೊನ್ನೆ ಹದಿನಾರು ನೂರದಂಗೆ ಮಾರ್ಯಾವತ್ತ, ಹದಿನಾಲ್ಕು ನೂರದಂಗೆ ನಾವು ಇದನ್ನ ಕೇಳಿ ಇಲ್ಲಿ ತಂದೀವ್ರಿ ಗಾಡಿ. ಮತ್ತು ನೋಡ್ರಿ, ಮುಂದಿನ ಸಲ ಇನ್ನೂ ಐತ್ರಿ, ಶಂಬರ್ ರೂಪಾಯಿ ಬಾತಿರದ ನೋಡ್ರಿ ಇದೇನು.
ಹ್ಞೂ ಹ್ಞೂ ಇಲ್ಲಿ ಜಾಗಕ್ಕೆ ದುಡ್ಡು ಗಿಡ್ಡು ಏನಾದ್ರು ತಗೊಂತಾರಣ್ಣ?
ನಾ ಇದೇನು ನಾಲ್ಕು ಪರ್ಸೆಂಟ್ ಅಲ್ಲತ್ತಾರ ರೀ ಎಲ್ಲ ಕಡೆ. ಜಮಖಂಡಿ ಹನ್ನೆರಡು ಪರ್ಸೆಂಟ್ ರೀ ಇಲ್ಲಿ, ಮತ್ತು ಕೂಡಿಗೆ ಇರ್ತಾರೆ ಎಂಟು ಪರ್ಸೆಂಟ್ ಈ ಕಡೆ ಹಿಂಗೆ ಎಲ್ಲ ಹೇಳ್ತಾರೆ ರೀ. ಪರ್ಸೆಂಟ್ ಮೇಲೆ ರೈತರ ಮೇಲೆ ದುಡ್ಡು ತೆಗಿತಾರ.
ಹ್ಞೂ ಇಲ್ಲಿ ಮೇಲೂ ಪುಕ್ಕಟ್ಟಣ್ಣ ಇಲ್ಲಿ.
ಹಾಂ, ಇದು ನಾಲ್ಕು ಪರ್ಸೆಂಟ್ ಅಂದ್ರೆ ನಮ್ಮ ಕಮ್ಮಿನ ಅಲ್ರಿ.
ಹಾಂ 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 ಹಂಗೆ ಒಟ್ನಲ್ಲಿ ನಿಮ್ಗೆ ಅನುಕೂಲ ಆಗೈತೆ ಅಣ್ಣ ಇದು.
ಹಾಂ ಹಾಂ, ಅನುಕೂಲ ಇಷ್ಟ. ನಾವು ಇದೇ ಸಲ ಕೇಳಿ ಮಾಡಿ ಮಾಲಕ್ರಿಗೆ ನಿನ್ನೆ ಫೋನ್ ಹಚ್ಚಿ ನಿನ್ನೆ ನಿನ್ನೆ ತುಂಬಿರೋ ಗಡ್ಡಿ ಇವತ್ತು ತೊಗೊಂಡು ಲೋಡ್ ತೊಗೊಂಬಂದೀವಿ ಇಲ್ಲಿ.
ಹ್ಞೂ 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 ಯಾವಾಗ ಯಾವಾಗ ಇರ್ತಣ್ಣ ಇಲ್ಲಿ?
ಹಾಂ, ಇವತ್ತು ಸೋಮವಾರ ಮುಂದೆ ಬೆಸ್ತಾರ ಇರ್ತದೆ.
ಬೇಸ್ವಾರ ಇರುತ್ತಣ್ಣ.
ಹ್ಞೂ, ಅದಕ್ಕೆ ಕೇಳಿ ತೊಗೊಂಬಂದೀವಿ ರೀ ಇವತ್ತು.
ಹಾಂ ಹ್ಞೂ
ಫಸ್ಟ್ ತರೋದು ಇವತ್ತು ತಂದಿರಿ.
ಹಿಂಗೆಲ್ಲ ನಿಮಗೆಲ್ಲ ಪೂರ್ತಿ ಅನುಕೂಲ ಆಗ ಆಗೈತೆ ಅಣ್ಣ ಈ ಕಡೆ?
ಏ ಅನುಕೂಲ ಆದ್ರೆ ಸ ಚಲೋನ ಐತ್ರಿ ಇದು. ಚಲೋ ರೈತ್ರಿಗೆ ಚಲೋ ಮಗ್ಲಾಗ ಆತ್ರಿ ಎಲ್ಲ
ಹ್ಞೂ ಹ್ಞೂ
ಮಾರ್ಕೆಟ್ ಅಲ್ಲಿ.
ಮತ್ತು ಇದು ರೇಟ್ ಗೀಟ್ ಎಲ್ಲ ಚೆನ್ನಾಗಿ ಹಾಕಿ ಕೊಡ್ತಾರಣ್ಣ?
ಇನ್ನು ಆದ ಬಳಿಕ ನೋಡ್ಬೇಕ್ರಿ. ಹೋದ ವಾರ ಏನು ಇಪ್ಪತ್ನಾಲ್ಕು ನೂರ ಆಗೈತಿ, ಹದಿನಾಲ್ಕು ನೂರ ಆಗೈತಿ ರೀ.
ಹದಿನಾಲ್ಕು ನೂರು.
ಹದಿನಾಲ್ಕು ನೂರ ಹಿಡ್ದು ಸಾವಿರ ತನಕ ಆಗೈತಿ ಅಂದ್ರೆ ಈ ವಾರ ನೋಡ್ಬೇಕು ರೇಟ್ ಆಗತ್ತೆ.
ಹ್ಞೂ ಸರಿ ಅಣ್ಣ.
ರೇಟ್ ಆದ ಬಳಿಕ ಗೊತ್ತಿಲ್ಲ ರೀ.
ಒಟ್ನಲ್ಲಿ ಅನುಕೂಲ ಆಗೈತೆ ಅಣ್ಣ.
ಹಾಂ, ಅನುಕೂಲ ರೀ. ಸನಿ ಹಳ್ಯಾರೆಲ್ಲ ಬಂದು ಇಲ್ಲಿ.
ಹ್ಞೂ ಹ್ಞೂ
ಹಾಂ,
ಸರಿ ಆಗತ್ರಿ. ದೂರ ಹೋಗಿ ಅದು
ಮತ್ತು ಗಾಡಿ ಬಾಡಿಗೆ ಅಲ್ಲಿ ಐವತ್ತು
ಬರ್ರಿ,
ಗಾಡಿ
ತೊಗೋತಾರ, ಇಲ್ಲಿ ನಲ್ವತ್ತು ನಲ್ವತ್ತೈದು ತೊಗೋತಾರ.
ಈ ಕಡೆ ಬರ್ರಿ ಅಜ್ಜಿ, ಈ ಕಡೆ ಬರ್ರಿ.
ನಲ್ವತ್ತ ನಲ್ವತ್ತೈದು ತೊಗೋತಾರ ಗಾಡಿ ಬಾಡಿಗೆನ್ರಿ. ಹ್ಞೂ
ಮತ್ತೆ ಅಲ್ಲಿ ಹೋಗಿ ಅದ ಅರ್ಧನ ಬಾಡಿಗೆ ಹೋಗ್ತಂದ್ರೆ ಏನೋ ಹೋದಲ್ರಿ.
ಹ್ಞೂ
ಇದೊಂದು ಮಾಡಿದ್ರೆ ನಮ್ಗೆ ಒಳ್ಳೆ
ಒಳ್ಳೇದಾಯ್ತು.
ಸನ್ನಿಪಾಯಿ ಬೆಳೆದಾರ.
ಹಾಂ
ಅಂದ್ರೆ ಒಂದ್ ಸ್ವಲ್ಪ ಎಲ್ಲಾ ರೈತರಿಗೆ
ಹಾಂ, ಮತ್ತು ಇವ್ರ ಟಾಟಾದವ್ರ ಬಿಟ್ಟಂದ್ರ ಗಾಡಿಯವ್ರ ಅಟ್ ಬಿಡ್ತಾರೆ, ಅನುಕೂಲ ಮತ್ತ.
ಒಂದ್ ಸ್ವಲ್ಪ ಉಳಿತೈತೆ ಅನ್ನೋದು ಆಸೆ.
ಹ್ಞೂ
ಹ್ಞೂ
ಆದ್ರೆ ಈಗೇನ್ ರೇಟ್ ಏನ್ ಚೇಂಜ್ ಆಗಿಲ್ರಿ, ಆದ್ರೆ ಖರೆ ಒಂದು ಲೆವೆಲ್ದಾಗ ಐತಿ.
ಬರ್ರಿ ಅಣ್ಣ, ಬರ್ರಿ
ಬರ್ರಿ ಮಾತಾಡ್ರಿ.
ಇಲ್ಲ,
ಬರ್ರಿ, ಮಾತಾಡ
ಏ ಇಲ್ಲ ಇಲ್ಲ,
ನೀವು ಮಾತಾಡ್ರಿ, ನೀವು ಇಲ್ಲ ಮಾತಾಡ್ರಿ
ಮಾತಾಡ್ರಿ
ಮಾತಾಡ್ರಿ, ಅದಕ್ಕೇನೈತಿ ಮಾತಾಡ್ರಿ.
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 ಇಲ್ಲ, ನಾವು ದೂರನೇ ಇರ್ತೀರಿ, ನಾವು ಎಲ್ಲಿ
ಇಲ್ಲ ಇಲ್ಲ
ಎಲ್ಲಿ ಎಲ್ಲ ಕಡೆ ಮಾತಾಡ್ರಿ
ಸಿಂದಗಿ ತಾಲೂಕು ಕೆಳಗೆ ಬರ್ತೀವಿ.
ಅಲ್ಲಿ ಎಲ್ಲೇ ತ ಎಲ್ಲಿ ಮಾತಾಡೋಣ
ಮಾತಾಡ್ರಿ
ಇಲ್ಲ,
ಅದಕ್ಕೇನು.
ಮಾತಾಡ್ರಿ.
ನಮಗ ದೂರ ಆಗ್ತದ್ರಿ, ನಿಮ್ಗೆ ಎಷ್ಟು ಇದು ಆಗಲ್ರಿ ಅದು.
ಹಾಂ ಹಾಂ
ಅಲ್ಲ,
ಹಾ
ಹ್ಞೂ ಮಾತಾಡೋಣ.
ಇದು ನಮಗ
ಹಾ ಇದ್ದಿದ್ದ ಮಾತಾಡುದು.
ನಿಮ್ದು ಯಾವ ಊರಣ್ಣ?
ಹ್ಞೂ.
ನಮ್ದು ರೀ ಸಿಂದಗಿ ತಾಲೂಕ ದೇವರನಾದಗಿರಿ.
ಎಷ್ಟು ಕಿಲೋಮೀಟರ್ ಅಣ್ಣ ಇಲ್ಲಿಂದ?
ನಮ್ಗ ನೂರ ಇಪ್ಪತ್ತು ಕಿಲೋಮೀಟ್ರ್ ಆಗ್ತಾರೆ.
ನೂರ ಇಪ್ಪತ್ತು ಕಿಲೋಮೀಟರ್ ಇಲ್ಲಿ ಬಂದು.
ಹಾ, ನೂರ ಇಪ್ಪತ್ತು ಕಿಲೋಮೀಟ್ರ್ ಆಗ್ತಾರೆ ಇಲ್ಲಿ ಬರ್ಲಿಕ್ಕೆ ನಮಗ್ರಿ.
ಹಾಂ ಹಾಂ ಹೆಂಗೆ ಅನುಕೂಲ ಆಗೈತೆ ಅಣ್ಣ ನಿಮ್ಗೆ ಇದು?
ಈಗ ನಾ ಫಸ್ಟ್ ಟೈಮ್ ಬಂದೀವ್ರಿ ಇಲ್ಲಿ.
ಹಾ ಹಾ
ಈಗ ರೇಟ ಮೊನ್ನೆ ಏನದ ಸರಿಯಾಗಿ ಮಾರ್ಯದ ಅಂದ್ಬಳಕ ನಾವ್ ಈಗ ಫಸ್ಟ್ ಟೈಮ್ ಬಂದೀವ್ರಿ.
ಹಾ
ಮೊದಲನೇ ವಾರ ಹಚ್ಚಿ ಹಿಂಗೆ ಹೆಂಗ್ ನೀವ್ ಇದು ಮಾಡಿದ್ರಿ ಹಂಗೆ ಬಿಟ್ಟ ಬಳಕ ನಾವ್ ಫೋನ್ ಹಚ್ಚಿ ಕೇಳಿದೇವ್ರಿ. ಕೇಳಿದ ಬಳಕ ಏನದ ಇವ್ರಿಲ್ಲ ಇದು ಆಲ್ಕತ್ತರಿ, ನಾವು ತೊಗೊಂಬರ್ರಿ ನೀವು ಅಂದ್ರು. ಅಂದ ಬಳಕ ನಾವು ನಿನ್ನೆ ಏನದ ಗಾಡಿ ಹಿಡ್ಕೊಂಡ್ಕೆ ನಿನ್ನೆ ತ- ರಾತ್ರಿ ಬಂದು ಇಳಿದು ಮಾಡೀವ್ರಿ ಇಲ್ಲಿ.
ರಾತ್ರಿನೇ ಬಂದ್ರೆ?
ರಾತ್ರಿ ಬಂದೀವಿ, ಹನ್ನೆರಡಕ್ಕೆ ಬಂದೀವಿ ರಾತ್ರಿ ನಾವು.
ಹಾಂ
ಅದಕ್ಕೆ ಈ ಸಲ ಹೆಂಗ್ ಮಾರ್ತಾನೋ ಬಳಕ ನಮ್ಗೆ ಮುಂದೆ ಗೊತ್ತಾತು.
ಇದು ನಾ ನಮ್ಮ ಏರಿಯಾಕ್ಕೆ ಒಂದ್ ಒಂದ್ ಐದ್ ವಾರ ಆತ್ರಿ.
ನಮ್ಗೆ ಈಗ ಐದ್ನೂರು ಪ್ಯಾಕೆಟ್ ಇದು ಐತ್ರಿ.
ಆದ್ರ ನಮ್ಗ್ ಒಂದ್ ಸ್ವಲ್ಪ ಒಳ್ಳೇದ್ ಅನಸ್ತದ.
ಮತ್ತ್ ಈಗ ಅಲ್ಲಿ ಅದಕ್ಕೆ ನಾವ್ ಇಲ್ಲಿ ಮಾರಿ ಅಂದ್ಬಳಕ ಅಲ್ಲಿಂದ ಇಲ್ಲಿ ಬಂದೀವ್ರಿ.
ದೂರ ಹೋಗಿ ಅದು ಬಾಡಿಗೆ ಪಾಡಿಗೆ ಹೋಗುತ್ತೆ ಒಂದ್ ಸ್ವಲ್ಪ ಮತ್ತ ಈ ವಾರ ಹ್ಯಾಂಗ.
ಈಗ ನೋಡಮ್ರಿ ಹೆಂಗ್ ಮಾರ್ತಾನೋ ನೋಡ್ಕೊಂಡ್ ಬಳಕ ಅದು ಮಾಡಮ್ರಿ.
ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ತಮ್ಮ ಹೆಸರಣ್ಣ?
ಪುಂಡ್ಲಿಕ್ ಬಾಗಲಕೋಟ್ರಿ.
ನಿಮ್ಮ ಹೆಸರಣ್ಣ? ಎಲ್ಲಿಂದ ಬಂದಿರೋದಣ್ಣ?
ಇದು ಕೋಲಾರ, ಇಲ್ಲೇ ಕೋಲಾರದಿಂದ ಬಂದಿರಿ ಸರ್.
ಹಾಂ ಹಾಂ. ಈಗ ನಿಮ್ಗೆ ಮಾರ್ಕೆಟ್ ಮಾಡಿಕೊಟ್ರಲ್ಲ, ಅನುಕೂಲ ಆಗೈತೆ ಅಣ್ಣ ಈರುಳ್ಳಿ ಮಾರ್ಕೆಟ್?
ಹಾಂ, ಅನುಕೂಲ ಆಗೈತೆ ರೀ. ಒಂದು ಈಗ ಆಲ್ರೆಡಿ ಇದು ನಾಲ್ಕನೇ ಸವಾಲ ನಾಲ್ಕನೇ ಸವಾಲ ಆಗ್ಲಕತ್ತೈತಿ ರೀ.
ಹಾಂ ಹಾಂ, ಕಂಟಿನ್ಯೂ ಬರ್ತಿದೆ ಅಣ್ಣ.
ಕಂಟಿನ್ಯೂ ಬರ್ತೀವಿ ರೀ. ಹಾಂ, ಕಂಟಿನ್ಯೂ ಬರ್ತೀವಿ, ಚಲೋ ಆಗ್ಲಕತ್ತೈತಿ.
ಚಲೋ ಆಗ್ಲಕತ್ತಣ್ಣ.
ಹಾಂ,
ಈಗ ನಿಮ್ಗೆ ದೂರ ಆಗತ್ತಾ ಹತ್ರ ಆಗತ್ತೆ ಅಣ್ಣ?
ಭಾರಿ ಸನಿಹ ರೀ.
ಹಾಂ ಹಾಂ.
ಭಾಳ ಅಂದ್ರೆ ಆರು ಕಿಲೋಮೀಟ್ರ್ ಏಳು ಕಿಲೋಮೀಟ್ರ್ದಾಗ ಕೋಲಾರದಿಂದ ಒಂದು ಸರ್.
ಮೊದ್ಲು ಎಷ್ಟು ಕಿಲೋಮೀಟ್ರ್ ಆಗ್ತೈತೆ ಅಣ್ಣ? ಮೊದ್ಲು ಎಷ್ಟು ಕಿಲೋಮೀಟ್ರ್ ಆಗ್ತೈತೆ? ಎಷ್ಟು ಕಿಲೋಮೀಟ್ರ್ ಹೋಗ್ಬೇಕಾಯ್ತು?
ದೂರ ಹೋಗ್ಬೇಕಾರೆ ಎನ್ ಟಿ ಪಿ ಸಿ ಹೋಗ್ಬೇಕು, ಇಲ್ಲಿಕ್ಕ ಬಾಗಲಕೋಟೆ, ಇಲ್ಲಿ ಬಾಡಗಂಡಿ ಹೋಗ್ಬೇಕಾಕೈತಿ ಸರ್.
ಹ್ಞೂ ಹ್ಞೂ. ಇಲ್ಲಾಂದ್ರೆ ಬಿಜಾಪುರ ಬರ್ಬೇಕಾಯ್ತು.
ಹಾಂ, ಬಿಜಾಪುರ ಹೋಗ್ಬೇಕು.
ಹ್ಞೂ ಹ್ಞೂ. ಈಗ ಹೆಂಗೆ ಅನುಕೂಲ ಆಗೈತೆ ಅಣ್ಣ?
ಅನುಕೂಲ ಆಗೈತೆ ನೋಡ್ರಿ, ಇಲ್ಲಿ ಸುತ್ತಮುತ್ತ ಏರಿಯಾದಾಗ ಚಲೋ ಐತಿ.
ಹಾಂ ಹಾಂ. ನೀವು ಈರುಳ್ಳಿ ಬೆಳೆಗಾರ ಅಣ್ಣ?
ಹಾಂ, ಊರ ನಾವು ಗಾಡಿಯವ್ರು ರೀ.
ಎಷ್ಟು ಚೀಲ ಅದ ಅಣ್ಣ ನೀವು?
ಈರುಳ್ಳಿ ತೊಗೊಂಡು ಬರ್ತೇವೆ ರೀ, ಮತ್ತು ರೈತರನ್ನ ಕರ್ಕೊಂಡು ಬರ್ತೀವಿ.
ಹಾಂ ಹಾಂ. ರೇಟ್ ಹೆಂಗೆಲ್ಲ ಅನುಕೂಲ ಐತಣ್ಣ?
ರೇಟ್ ಕರೆಕ್ಟ್ ಆಗೈತೆ, ಏನು ಪ್ರಾಬ್ಲಮ್ ಇಲ್ಲ ರೀ.
ರೇಟೆಲ್ಲ ಕರೆಕ್ಟ್ ಹಾಂ.
ಬೆಂಗಳೂರಲ್ಲಿ ಇಂದಾಗ ತೆಗಿತಾರೆ.
ಮಾರುಕಟ್ಟೆ ಮಾಡಿರಿ, ನಿಮ್ಗೆ ಯಾವ ಥರ ಅನುಕೂಲ, ರೈತರಿಗೆ ಯಾವ ಥರ ಅನುಕೂಲ ಮಾ ಆಗ್ತಾಯಿದೆ ಅಣ್ಣ ಇಲ್ಲಿ?
ರೈಟ್. ಅಲ್ಲ, ರೈತರಿಗೆ ಯಾವ ತರ ಅನುಕೂಲ ಆಗ್ತಿದೆ ಅಂತೇಳಿ ರೈತರೇ ಹೇಳ್ಬೇಕು, ಅವ್ರನ್ನೇ ನೀವು ಕೇಳ್ಬೇಕು.
ಹಾಂ
ಒಂದ್ಸರಿ ಅವ್ರನ್ನೇ ಕೇಳ್ಬಿಡ್ರಿ.
ಸರ್ ನಮಸ್ಕಾರ ಸರ್.
ನಾ ನಮಸ್ಕಾರ.
ಸರ್ ನಿಮ್ಗೆ ಯಾವ ಥರ ಅನುಕೂಲ ಆಗಿದೆ ಸರ್ ಇದು?
ನಮಗೆ ಇದು ಕೋಲಾರ ಬಸವನ ಬಾಗೇವಾಡಿ ತಾಲೂಕಿನ ಒಂದು ಹಳ್ಳಿ.
ಹಾಂ ಸರ್.
ಇಲ್ಲಿ ನಮ್ಮ ಎ ಪಿ ಒದಿಂದ ನಮ್ಮ ಸಿದ್ದು ಬಾಲ್ಗೊಂಡವರು ಒಂದು ಈ ಉಳ್ಳಾಗಡ್ಡಿ ನಿಲಾವನ್ನು ಸ್ಟಾರ್ಟ್ ಮಾಡಿದರು. ಈಗ ಈ ಸದ್ಯಕ್ಕೆ ಭಾಳ ಅಂದ್ರೆ ಒಂದು ಹದಿನೈದು ದಿವಸದಿಂದ ಇದು ಚಾಲೂ ಆಯ್ತು. ಚಾಲೂ ಆಗಿ ಈಗ ನಮ್ಮ ಎಲ್ಲ ರೈತರಿಗೆ ಪರಿಚಯ ಆಯಿತು. ನಮ್ಗೆ ಈಗೆಲ್ಲ ರೈತರಿಗೆ ದೊಡ್ಡ ಅನುಕೂಲ ಆಗಿಬಿಟ್ಟೈತಿ. ನಾವು ಬಾಡಿಗೆನೂ ಉಳಿತಾಯ ಆಗ್ತದೆ. ನಾವು ನೆರಹಳ್ಳಿ ಇಲ್ಲಿ ಸುತ್ತ ಐದರಿಂದ ಹತ್ತು ಕಿಲೋಮೀಟರ್ವರೆಗೆ ನಮ್ಗೆ ಬರಕ್ಕೆ ಹೋಗಕ್ಕೆ ಅನುಕೂಲ ಆಯಿತು. ಮತ್ತು ನಮ್ಗೆ ಕಮಿಷನ್ದಾಗೂ ಅವ್ರ ದಲ್ಲಾಳಿಗಳ ಕಮಿಷನ್ ಹೆಚ್ಚು ಮಾಡ್ತಿದ್ರು. ಇಲ್ಲಿ ಇವ್ರೇನು ಪಾಲ್ಗೊಂಡವ್ರು ಏನೈತಿ, ರೈತರ ಸಂಬಂಧ ಇದೊಂದು ಒಂದು ಸ್ಕೀಮ್ ಏರ್ಪಡಿಸಿದಂಗೆ ಆಯ್ತು. ಸರ್ಕಾರದಿಂದ ಈ ಸದುಪಯೋಗ ಸಿಗುವಂಥದ್ದು ರೈತರಿಗೆ ಇದ್ರ ಬೆನಿಫಿಟ್ ಸಿಗಲಿ ಅನ್ನುವಂಥ ವಿಚಾರದಿಂದ ಇವರೊಂದು ಈ ನಿಲಾವನ್ನು ಚ ತಯಾರು ಮಾಡಿದ್ರು. ಅದರಿಂದ ನಮ್ಗೆ ಈಗ ಬರೀ ಹದಿನೈದು ದಿವಸದಾಗ ಇದು ರಿಸಲ್ಟ್ ಗೊತ್ತಾಗಿದೆ. ಈಗ ಎಲ್ಲ ನಮ್ಮ ರೈತರು ಈ ತರನಾಗ ಎಲ್ಲರೂ ಬಂದು ಇಲ್ಲಿ ಉಳ್ಳಾಗಡ್ಡಿ ನಿಲಾವ್ ಮಾಡ್ಕೊಂಡು ನಮ್ಮ ಅತಿ ಹೆಚ್ಚಿನ ರೇಟಿಗೆ ನಾವು ಆ, ಕ- ಮಾರಾಟ ಮಾಡಬಹುದು ಅನ್ನುವಂಥದ್ದು ಎಲ್ಲ ರೈತರಿಗೆ ಈಗ ಪಬ್ಲಿಕೇಶನ್ ಆಗೈತಿ.
ಹಾಂ.
ಇನ್ನೂ ಇನ್ನೂ ಈಗ ಮುಂದೆ ನಡೆದೈತಿ. ಈಗ ಈಗ ಹದಿನೈದು ದಿವಸ ಸ್ಟಾರ್ಟ್ ಆಗಿ ಇನ್ನು ಇದ್ರ ಮೇಲೆ ನಮ್ಗೆ ಬಹಳ ಆಸಕ್ತಿ ಐತಿ. ಅವ್ರಿಗೆ ಇದನ್ನ ಒಂದು ಸಕ್ಸಸ್ ಮಾಡಿ ತೋರ್ಸ್ಬೇಕು ಅನ್ನೋದು ಅವ್ರಿಗೆ ಒಂದು ಅವ್ರ ಛಲ ಐತಿ. ನಮ್ಮ ರೈತರಿಗೆ ಇದು ಚಲೋ ಆಗ್ಬೇಕು ಅನ್ನೋದು ನಮ್ಮಲ್ಲಿ ಒಂದು ಆಸೆ ಮೂಡೈತಿ. ಯಾಕಂತ ಕೇಳಿ ಇನ್ನೊಬ್ರಿಗೆ ನಾವು ಬೇರೆದವ್ರಿಗೆ ಲಾಭ ಮಾಡಿಕೊಡೋದು, ಲಾಭ ಮಾಡ್ಕೊಳ್ಳೋದು ಅಲ್ಲಿ ದಲ್ಲಾಳಿಗಳಿಗೆ ಅದು ನಮಗೆ ಬೇಡ ಆಗಿತ್ತು. ಇವತ್ತಿನ ದಿವಸ ಆ ನಿಟ್ಟಿನಲ್ಲಿ ಈ ಒಂದು ದ- ಆ ನಿಟ್ಟಿನಲ್ಲಿ ಇದನ್ನ ತಯ ಮಾಡಾಕ ಯಾರೂ ತಯಾರಿದ್ದಿಲ್ಲ. ಅದನ್ನ ಈಗ ಅವರು ಮುಂದ್ ಬಂದು ಸರ್ಕಾರದ ಸವಲತ್ತುಗಳನ್ನು ತಗೊಂಡು ನಮ್ಮ ರೈತರಿಗೆ ಅನುಕೂಲ ಅನುಕೂಲ ಆಗಲಿ ಅನ್ನುವಂಥ ದೃಷ್ಟಿಯಿಂದ ಈ ಒಂದು ನಿ- ಉಳ್ಳಾಗಡ್ಡಿ ನಿಲಾವನ್ನ ಚಾಲೂ ಮಾಡಿದ್ದಾರೆ. ಅದಕ್ಕೆ ಅವ್ರಿಗೆ ನಾವು ಸಿದ್ದು ಬಾಲ್ಗೊಂಡ ಅವ್ರಿಗೆ ಅಲ್ಲಿ ಅವ್ರು ಸಚಿನ್ ಬಾಲ್ಗೊಂಡ ಅವರಿಗೆ ನಾವು ಧನ್ಯವಾದಗಳು, ರೈತರ ಪರವಾಗಿ ಧನ್ಯವಾದಗಳು ಹೇಳ್ತಾ ಇದ್ದೇವೆ.
ಅಣ್ಣ, ಇದು ಇಲ್ಲಿ ನಂಬರ್ ಏನೋ ಬರೀತಾ ಇದ್ರು, ಇದು ಏನು ನಂಬರ್ ಅಂತ ಗೊತ್ತು?
ಹಾಂ, ಅಂದರೆ ಲಾಟ್ ನಂಬರ್ ಅಣ್ಣ ಇದು. ಅಂದರೆ ಎಷ್ಟನೇ ಲಾಟ್, ಅಂದರೆ ಎಷ್ಟನೇ ಈ ಬ ಕೆಲವೊಂದಿಷ್ಟು ರೈತರು ತೊಗೊಂಬರ್ತಾರಲ್ಲ ಈಗ, ಅವ್ರದ್ದು ಸಪ್ರೇಟ್ ಸಪ್ರೇಟಾಗಿ ಹಾಕಬೇಕಾಗ್ತದೆ.
ಹಾಂ ಹಾಂ ಹಾಂ.
ಅಂದರೆ ವ್ಯಾಪಾರ ಮಾಡುವಾಗ ವ್ಯಾಪಾರ ತೊಗೊಳ್ಳುವಾಗ ಕನ್ಫ್ಯೂಸ್ ಆಗ್ತದೆ. ಆ ಉದ್ದೇಶಕ್ಕೆ ಏನು ಮಾಡ್ತೀವಿ, ಸಪ್ರೇಟ್ ಸಪ್ರೇಟಾಗಿ ರೈತರದ್ದು ಅದೊಂದು ಆಯ್ತಂದರೆ ಈಗ ಇಪ್ಪತ್ತೊಂಬತ್ತನೇ ಲಾಟು ಇಪ್ಪತ್ತೊಂಬತ್ತನೇ ರೈತ ಬಂದು ಹಾಕ್ತಾನೆ, ಅವನು ಎಷ್ಟು ಬ್ಯಾಗು.
ಹ್ಞೂ ಹ್ಞೂ.
ಈಗ ನೋಡಿ ಇದು ಇಪ್ಪತ್ತನೇ ಇಪ್ಪತ್ತೊಂಬತ್ತನೇ ಲಾಟ್ ಇದು, ಅಂದರೆ ಇಪ್ಪತ್ತೊಂಬತ್ತನೇ ರೈತ ಇವರು, ಇಪ್ಪತ್ತು ಬ್ಯಾಗ್ ಇದೆ ಇವ್ರದ್ದು.
ಇಪ್ಪತ್ತೊಂಬತ್ತು, ಹಾಂ. ಹಾಂ ಹಾಂ. ಹ್ಞೂ ಹ್ಞೂ.
ಮುಂದೆ ಇಪ್ಪತ್ತೊಂಬತ್ತನೇ ರೈತ ಇದ್ದರೆ ಇಪ್ಪತ್ತೊಂಬತ್ತನೇ ರೈತನೇ ಬ್ಯಾಗ್ ಏನಿರ್ತದೆ ಆ ಬ್ಯಾಗ್ ಇರ್ತದೆ ಸೈಜ್.
ಹಾಂ ಹಾಂ ಹಾಂ. ನೆಕ್ಸ್ಟು ನಂಬರ್ಗಳು. ಹ್ಞೂ ಹ್ಞೂ ಹ್ಞೂ. ಓ, ಮೂವತ್ತೊಂದು ಒಂದು.
ಮೂವತ್ತೊಂದು ಒಂದು, ಇದು ಮೂವತ್ತು ಮೇ ಬಿ ಮೂವತ್ತಿದು.
ಹಾಂ ಹಾಂ ಹಾಂ. ಹಾಂ, ಮೂವತ್ತು ಎಂಟು.
ಹಾಂ, ಅಂದರೆ ಲಾಟ್ ನಂಬರ್ ಹಿಂಗೆ ರೈತರದ ನಂಬರ್ ಚೇಂಜ್ ಆಗ್ತಾ ಹೋಗ್ತದೆ.
ಹಾಂ ಹಾಂ ಹಾಂ.
ರೈತರು ಏನು ಮಾಡಬೇಕು, ಸಾಕಷ್ಟು ತರುವಾಗ ಸ್ವಲ್ಪ ಗ್ರೀಡಿಂಗ್ ಸೈ ಕರೆಕ್ಟಾಗಿ ಸೈಜ್ ಮಾಡ್ಕೊಂಡು ತೊಗೊಂಬಂದರೆ ಮತ್ತು ಡ್ರೈ ಆಗ್ಬೇಕಣ್ಣ, ಮೇಲ್ಗಡೆ ಸ್ಕಿನ್ ಔಟ್ ಆಗಬಾರ್ದು ಮೇಜರಾಗಿ.
ಹ್ಞೂ ಹ್ಞೂ.
ಈಗ ಈರುಳ್ಳಿ ಈಗ ಸೈಜ್ ಇದಿದೆ ನೋಡಿ,
ಹ್ಞೂ.
ಈ ಈರುಳ್ಳಿ ಮೇಲ್ಗಡೆ ಸ್ಕಿನ್ ಔಟ್ ಅಂತೀವಿ, ಇದು ಮೇಲ್ಗಡೆ ಈ ರೀತಿ ಬೇಕಿದಕ್ಕೆ.
ಹಾಂ ಹಾಂ ಹಾಂ.
ಇದು ಇದು ಡಬಲ್, ಹಾಂ ಡಬಲ್ ಡಬಲ್ ಸ್ಕಿನ್ ಇತ್ತಂದರೆ, ಎರಡು ಸ್ಕಿನ್ ಇತ್ತಂದರೆ ಇದು ಮಾರ್ಕೆಟ್ ರೇಟ್ ಚೆನ್ನಾಗಿ ಹೋಗ್ತದೆ.
ಹ್ಞೂ, ರೌದಿ ಇರ್ಬೇಕು ಮೇಲೆ.
ಅಂದರೆ ದೂರ ಒಯ್ಯೋರ್ಗೂ ವ್ಯಾಪಾರಸ್ಥರಿಗೂ ಭಾಳ ಅನುಕೂಲ ಆಗ್ತದೆ.
ಹಾಂ ಹಾಂ ಹಾಂ.
ಮತ್ತು ಈ ಸ್ಕಿನ್ ಔಟ್ ಆಯಿತಂದರೆ, ಈ ರೀತಿ ಆಯ್ತಂದರೆ ಹೋಗೋಷ್ಟಿಗೆ ಎಲ್ಲಾದರೂ ಟಚ್ ಆಗಿ ಡ್ಯಾಮೇಜ್ ಆಗೋ ಚಾನ್ಸಸ್ ಜಾಸ್ತಿ.
ಡ್ಯಾಮೇಜ್ ಆಗಲ್ಲ. ಹಾಂ ಹಾಂ.
ಆ ಉದ್ದೇಶಕ್ಕೆ ರೈತರು ಸಾಕಷ್ಟು ಸ್ವಲ್ಪ ಒಂದೆರಡು ದಿನ ಲೇಟ್ ಆಗಲಿ ಡ್ರೈ ಮಾಡಿಕೊಂಡು ಸ್ವಲ್ಪ ಬಿಸಿಲಿಗೆ ಹಾಕಿ ಡ್ರೈ ಮಾಡ್ಕೊಂಡು ತೊಗೊಂಬಂದರೆ ತೊಗೊಳ್ಳುವಂಥ ವ್ಯಾಪಾರಸ್ಥರು ದೂರ ಕಳ್ಸೋರು ಇರ್ತಾರೆ.
ಹ್ಞೂ ಹ್ಞೂ.
ಅವ್ರಿಗೇನಾಗ್ತದೆ, ಗಡ್ಡಿ ಸೈಜ್ ಐತೆ ಯಾಕೆ ನಮ್ಮದು ರೇಟ್ ಕಡಿಮೆ ಆಯಿತು ಅಂತಿದ್ದಾರೆ ಕೆಲವೊಂದಿಷ್ಟು ರೈತರು.
ಹೌದೌದು.
ಅವ್ರು ಕರೆಕ್ಟಾಗಿ ಡ್ರೈ ಮಾಡ್ಕೊಂಡು ಬಂದ್ರೇ ಚೆನ್ನಾಗಿರೋ ರೇಟ್ ಸಿಗ್ತದೆ. ಇಲ್ಲಾಂದರೆ ಏನಾಗ್ತದೆ, ಇದು ರೇಟ್ ಡೌನ್ ಆಗೋ ಚಾನ್ಸಸ್ ಇರ್ತದೆ. ಚೆನ್ನಾಗಿರೋ ಗಡ್ಡಿ ಇರ್ತದೆ ಕರೆ ನಿಮ್ಗೆ ರೇಟ್ ಡೌನ್ ಆದಂದರೆ ಕಷ್ಟ.
ರೇಟ್ ಡೌನ್ ಆತಂದ್ರೆ ಕಷ್ಟ.
ಹಾಂ, ಒಂದು ವಾ ನಾಲ್ಕು ದಿನ ನಿಲ್ಲೋಕ್ಕಿಂತ ನೀವು ಡೈರೆಕ್ಟಾಗಿ ಮಾರ್ಕೆಟಿಗೆ ಒಮ್ಮೆ ಕಿತ್ತ ತಕ್ಷಣ ಡೈರೆಕ್ಟಾಗಿ ಮಾರ್ಕೆಟಿಗೆ ತಂದರೆ ಡೌನ್ ಆಗಿಬಿಡ್ತದೆ ರೇಟ್.
ಹ್ಞೂ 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 ಹ್ಞೂ.
ಡ್ರೈ ಆಗ್ಬೇಕು ಆ್ಯಕ್ಚುಲಿ.
ಡ್ರೈ ಆಗಬೇಕು.
ಹಾಂ, ನೀಟಾಗಿ ಹಾಂ ಮಾರ್ಕೆಟ್ ಚೆನ್ನಾಗಿ ಸಿಗ್ತದೆ.
ಡ್ರೈ ಆದಷ್ಟು ಒಳಗಡೆ ಈರುಳ್ಳಿ ಚೆನ್ನಾಗಿ ಸಿಗುತ್ತೆ.
ವ್ಯಾಪಾರಸ್ಥರು ಯಾಕಂದರೆ ದೂರ ಕಳ್ಸೋರೆಲ್ಲ ತೊ ಜಾಸ್ತಿ ಕೊಟ್ಟು ತೊಗೊಳ್ತಾರೆ.
ಹಾಂ ಹಾಂ ಹಾಂ.
ಮತ್ತು ಈ ಗಡ್ಡಿ ಸೈಜ್ ಮಾ ಸೈಜ್ ವೇರಿಯೇಷನ್ನು ಚೆನ್ನಾಗಿ ಮಾಡ್ಕೊಂಬರ್ಬೇಕು, ಮಿಕ್ಸ್ ತೊಗೊಂಬರ್ಬಾರ್ದು.
ಹಾಂ ಹಾಂ ಹಾಂ.
ಈಗ ಒಂದೇ ಸೈಜ್, ಈಗ ನೋಡಿ ಈ ಸೈಜಲ್ಲಿ ಇರೋದು ನೀವೊಂದು ಮಾಡಿದರೆ ಈಗ ಸಪ್ರೇಟಾಗಿ ಈ ಸೈಜಲ್ಲಿ ಇರೋದೇ ಒಂದು ಸಪ್ರೇಟಾಗಿ ಮಾಡಬೇಕು ನೀವು.
ಹ್ಞೂ ಹ್ಞೂ. ಸೈಜ್ ಸೈಜು.
ಸೈಜ್ ವೇರಿಯೇಷನ್ ಕರೆಕ್ಟಾಗಿ ಆಗಬೇಕು.
ಹ್ಞೂ.
ಸೈಜ್ ವೇರಿಯೇಷನ್ ಕರೆಕ್ಟಾಗಿ ಆಗಲಿಲ್ಲ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಹಾಂ ಹಂಡ್ರೆಡ್ ಪರ್ಸೆಂಟ್ ಮಾರ್ಕೆಟ್ ಡೌನ್ ಆಗಿಬಿಡ್ತದೆ. ತೊಗೊಳ್ಳೋಂಥ ವ್ಯಾಪಾರಸ್ಥರು ಯಾಕಂದರೆ ಮುಂದೆ ಕಳಿಸುವಂಥ, ಇಲ್ಲಿ ತೊಗೊಂಡು ಇನ್ನೊಂದು ಕಡೆ ಕಳಿಸೋ ವ್ಯವಸ್ಥೆ ಇರ್ತದೆ, ಅವರು ಇನ್ನೂ ಭಾಳ ಕಡಿಮೆ ರೇಟಲ್ಲಿ ಕೇಳ್ತಾರೆ.
ಹೌದು.
ಮತ್ತೆ ಅದನ್ನು ಗ್ರೇಡಿಂಗ್ ಮಾಡಬೇಕು ಅಥವಾ ಅಂದರೆ ಸೈಜ್ ವೇರಿಯೇಷನ್ ಮಾಡ್ಬೇಕಂದ್ರೆ ಮತ್ತೆ ಅವ್ರಿಗೆ ಡಬಲ್ ಖರ್ಚು ಬರೋಕ್ಕೆ ಸ್ಟಾರ್ಟ್ ಆಗ್ತದೆ.
ಕೊಡುವಾಗಲೇ ಅದನ್ನೆಲ್ಲ ನೀಟಾಗಿ ಮಾಡಿಕೊಟ್ಬಿಡ್ಬೇಕು.
ಹಾಂ, ನೀಟಾಗಿ ಹೆಂಗೂ ಸೈಜ್ ವೇರಿಯೇಷನ್ ಮಾಡಿಸೇ ಮಾಡಿಸ್ತೀರಿ, ಸ್ವಲ್ಪ ಮುತುವರ್ಜಿ ವಹಿಸಿ ಇನ್ನೊಂದು ಸ್ವಲ್ಪ ಹಿಂದೆ ನಿಂತು ಸ್ವಲ್ಪ ನೀಟಾಗಿ ಸೈಜ್ ವೇರಿಯೇಷನ್ ಮಾಡಿಸಿದ್ರೆ ಹಂಡ್ರೆಡ್ ಪರ್ಸೆಂಟ್ ರೇಟ್ ಕೂಡ ಚೆನ್ನಾಗಿ ಸಿಗ್ತದೆ. ಈಗ ಮಾರ್ಕೆಟ್ ರೇಟು ಇವತ್ತಿಗೆ ಡೌನ್ ಆಗ್ತಾ ಬರ್ತಾ ಇದೆ. ಆ್ಯಕ್ಚುಲಿ ಸದ್ಯ ಈರುಳ್ಳಿ ಜಾಸ್ತಿ ಬರ್ತಾ ಇದೆ, ಯಾಕಂದರೆ ಮಳೆ ಸ ಈ ಸೈಕ್ಲೋನ್ ಬಂದು ಮಳೆ ಸ್ವಲ್ಪ ಜಾಸ್ತಿ ಆ ಕಡೆ ಈ ಕಡೆ ಓಡೋದ್ರಿಂದ ರೈತರು ಏನು ಮಾಡ್ತಿದ್ದಾರೆ, ಡೈರೆಕ್ಟಾಗಿ ಬೇಗನೆ ಮಾರ್ಕೆಟಿಗೆ ತರ್ತಾ ಇದ್ದಾರೆ.
ಹ್ಞೂ ಹ್ಞೂ.
ಹಾಗಾಗೋದ್ರಿಂದ ಏನಾಗ್ತದೆ ಅಂದರೆ ಸ್ವಲ್ಪ ಮಾರ್ಕೆಟ್ ಡೌನ್ ಆಗೋ ಚಾನ್ಸಸ್ ಇರ್ತದೆ. ಇನ್ನೊಂದು ಹದಿನೈದು ದಿನ ಹೋಲ್ಡ್ ಮಾಡಿತ್ತಂದರೆ, ಅಂದರೆ ಸ್ಟೇಬಲ್ ಮಾರ್ಕೆಟ್ ಸ್ಟೇಬಲ್ ಉಳಿಬೇಕಂದ್ರೆ ಇನ್ನೊಂದು ಹದಿನೈದರಿಂದ ಇಪ್ಪತ್ತು ದಿನ ಬೇಕಾಗ್ತದೆ. ಆ ಟೈಮಲ್ಲಿ ಸ್ಟೇಬಲ್ ಉಳಿದಾಗ ತೊಗೊಂಬಂದರೆ ಮಾರ್ಕೆಟ್ ರೇಟ್ ಹೈಕ್ ಆಗ್ತದೆ.
ಈಗ ಆ- ಆ ರೈತ ಈಗ ನಂದು ಈ ಮೂವತ್ತೊಂದು ಒಂದು ಅಂತ ಐತಲ್ಲಣ್ಣ, ಈಗ ನಂದೇ ಅನ್ನಕ್ಕೆ ಅವ್ನಿಗೆ ಏನಾದರೂ ಪ್ರೂಫ್ ಏನೋ ಕೊಟ್ಟಿರ್ತಾರಣ್ಣ?
ಹ್ಞೂ ಹಾಂ, ಅವ್ನಿಗೆ ಮತ್ತೆ ವಾಪಸ್ ಚೀಟಿ ಬರೆದು ಕೊಡ್ತೀವಣ್ಣ. ಈ ಮೂವತ್ತೊಂದನೇ ಲಾಟಿ ರೈತ ಬಂದು ಇಡ್ತಾನೆ ಇಲ್ಲಿ, ಅವನು ಒಂದು ಇದು ಒಂದು ಬ್ಯಾಗ್ ಐತೆ, ಒಂದು ಬ್ಯಾಗು.
ಹಾಂ ಹಾಂ ಹಾಂ. ಹಾಂ ಅಣ್ಣ.
ಮೂವತ್ತೆರಡನೇ ಲಾಟು ಅವನದು ಇಪ್ಪತ್ತೆರಡು ಬ್ಯಾಗ್ ಇದೆ, ಇಪ್ಪತ್ತೆರಡು ಬ್ಯಾಗು ಅಂತ ಎಲ್ಲ ಲಾಟ್ ಮಾಡಿಕೊಂಡು ಚೀಟಿ ಕೊಟ್ಬಿಡ್ತೀವಿ.
ಒಂದು ಚೀಟಿ ಬರ್ಕೊಡ್ತೀರಣ್ಣ? ಹ್ಞೂ ಹ್ಞೂ.
ಅವ್ರು ಯಾರು ವೆಹಿಕಲ್ ತೊಗೊಂಬಂದಿರ್ತಾರೆ, ಅವ್ರಿಗೆ ಬಾಡಿಗೆ ಬೇಕಾಗಿರ್ತದೆ, ಬಾಡಿಗೆ ಎಷ್ಟು ತೊಗೊಂಡ್ರು ಬಾಡಿಗೆ ಬರ್ದು ಕೊಟ್ಟಿರ್ತೀವಿ. ಕೊಡುವಾಗ ಆ ಬಾಡಿಗೆನ ತೆಗೆದು ಕೊಟ್ಬಿಡ್ತೀವಿ.
ಕೊಡುವಾಗ ಬಾಡಿಗೆ ತೆಗೆದು ಈಗ ಯಾವ ಚೀಟಿ ಇದೆ, ಚೀಟಿ ಐತಣ್ಣ?
ತೆಗೆದು
ಹ್ಞೂ ಹ್ಞೂ.
ಹಾಂ, ಇಲ್ಲಿದೆ ನೋಡಿ
ಹಾಂ. ಹ್ಞೂ.
ಇದು
ಅವ್ರ ಹೆಸರು?
ಶೇಖರಯ್ಯ.
ಹ್ಞೂ.
ಇದು ಏನು ಬ್ಯಾಗ್
ಹಾಂ ಹಾಂ ಹಾಂ.
Number lot.
Number lot number ಎಂಬತ್ತಿದು, ಆರು ಬ್ಯಾಗ್ ಇವ್ರದ್ದು, ಎಂಬತ್ತೊಂದು ಲಾಟು, ನಾಲ್ಕು ಬ್ಯಾಗು, ಟೋಟಲ್ ಹತ್ತು ಬ್ಯಾಗು.
ನಾಲ್ಕು ಬ್ಯಾಗು, ಹತ್ತು ಬ್ಯಾಗು.
ಇದು ಬಾಡಿಗೆ ನಾಲ್ಕುನೂರು ರೂಪಾಯಿ ಇಸ್ಕೊಂಡಿದ್ದಾರೆ ಡ್ರೈವರು.
ಹಾಂ ಹಾಂ ಹಾಂ.
ನಾಲ್ಕುನೂರು ರೂಪಾಯಿ ಬಾಡಿಗೆನ ಆಗಿರೋದು ಕೊಟ್ಬಿಡ್ತಾರೆ ಇಲ್ಲಿ.
ಹ್ಞೂ ಹ್ಞೂ
ಇದನ್ನು ವಾಪಸ್ಸು ಇಲ್ಲಿ ಸವಾಲು ಆದ ತಕ್ಷಣ ಅಲ್ಲಿ ಸವಾಲು ಏನು ರೇಟಲ್ಲಿ ಆಗಿದೆ, ಈಗ ತೌಸಂಡ್ ರುಪೀಸ್ ಆಯಿತು, ತೌಸಂಡ್ ಫೈವ್ ಹಂಡ್ರೆಡ್ ಆಯಿತು, ಟೂ ತೌಸಂಡ್ ಆಯಿತು ಅಂದರೆ ರೇಟ್ ಬರೆದಿರ್ತಾರೆ.
ಹ್ಞೂ. ಹಾಂ ಹಾಂ.
ಅದಲ್ಲಿ ಡೈರೆಕ್ಟ್ ಬಿಲ್ಲಿಂಗ್ ಹೋಗ್ತದೆ, ಕಂಪ್ಯೂಟರ್ ಬಿಲ್ಲೇ ಬರ್ತದೆ, ಏನು ರೇಟ್ ಆಯಿತು ಏನಿಲ್ಲ ಅದು ಇಮಿಡಿಯೇಟ್ಲಿ ಅವ್ರಿಗೆ ಕ್ಯಾಶ್. ಇವತ್ತು ತೊಗೊಂಬಂದರೆ ಮಾರ್ಕೆಟ್ಗೆ ಇವತ್ತೇ ಸವಾಲು ಮಾಡಿ ಇವತ್ತೇ ದುಡ್ಡು ಕೊಟ್ಟು ಕಳಿಸ್ಬಿಡ್ತದೆ.
ಇವತ್ತೇ ಕ್ಯಾಶ್ ಅಣ್ಣ? ಇವತ್ತೇ ದುಡ್ಡು ಕೊಟ್ಟು ಕಳಿಸ್ಬಿಡ್ತಾರೆ.
ದುಡ್ಡು ಗಿಡ್ಡು ಇಟ್ಕೊಳ್ಳೋದಿಲ್ಲ.
ಹಾಂ ಹಾಂ.
ಯಾಕಂದ್ರೆ ಏನಾಗ್ತದೆ, ಹೊರಗಡೆ ಯಾರೋ ವ್ಯಾಪಾರಸ್ಥರು ಕೊಟ್ಟರು ತೊಗೊಂಡು ಹೋದರು, ನಾಲ್ಕು ದಿನ ಒಂದು ವಾರ ಒಂದು ತಿಂಗಳು ಕೊಡದೆ ಹೋದರು ಅಂದರೆ ಕಷ್ಟ ಆಗಿಬಿಡ್ತದೆ ವ್ಯಾಪಾರಸ್ಥರು, ಅಂದರೆ ರೈತರಿಗೆ.
ಹ್ಞೂ ಹ್ಞೂ.
ಹೌದು ಹೌದು ಅಣ್ಣ, ಬಾಡಿಗೆ ಅವ್ರದ್ದು ಏನಿರ್ತದೆ, ಯಾಕಂದರೆ ರೈತರು ಹಾಕೊಂಬಂದಿರ್ತಾರೆ, ಅವ್ರಿಗೆ ಬಾಡಿಗೆ ಕೊಡೋ ಆ ಆ ಟೈಮಲ್ಲಿ ಬಾಡಿಗೆ ಕೊಡೋಕ್ಕೂ ಕಷ್ಟ ಆಗ್ತಿರ್ತದೆ.
ಅಂದರೆ ಬಾಡಿಗೆ ಹಿಡ್ಕೊಂಡೆ ಕೊಡ್ತೀರಣ್ಣ? ಹ್ಞೂ.
ಅದು ಏನು ದುಡ್ದಿರ್ತಾರೋ ಅದು ಬಾಡಿಗೆ ಬಾಡಿಗೆ ಕೊಟ್ಟು ಇದನ್ನು ಸಪ್ರೇಟಾಗಿ ಮಾರ್ಕೆಟ್ಗೆ ಕಳಿಸುವಂಥ ವ್ಯವಸ್ಥೆ.
ಅದ ರೀ, ಈಗ ಸೋಲಾಪುರದ ಹೋಗಿದ್ ಮೊದಲು ಗೋಳಾಗಿ ಬಂದೇವ್ರಿ. ಈಗಂತೂ ರೈತರಿಗೆ ಇದು ಒಳ್ಳೇದಾಗೈತಿ. ಯಾಕಂದ್ರೆ ನಮ್ಮ ಏರಿಯಾದಾಗ ನಮ್ಮ ಬೌಂಡ್ರಿ ಒಳಗೆ ನಮಗೂ ಉತ್ತಮ ಆಗೈತ್ರಿ ಅದು. ಇನ್ನು ಇದರಿಂದ ಒಂದು ಸ್ವಲ್ಪ ವ್ಯಾಲ್ಯೂಯೇಷನ್ ಸಿಕ್ತಂದ್ರೆ ಇದು ಮುಂದೆ ಬೆಳ್ಕೊತ ಹೋಕೈತ್ರಿ.
ಬೇರೆ ಮಾರ್ಕೆಟ್ಗೆ ಇಲ್ಲಿ ಮಾರ್ಕೆಟ್ಗೆ ಏನು ವ್ಯತ್ಯಾಸ ಅಣ್ಣ?
ಈಗ ಇನ್ನೂ ಈಗ ಎರಡು ಮೂರು ವಾರ ಆತ್ರಿ ಇದ್ರಿ.
ಅಲ್ಲ, ಮೊದಲು ನೀವು ಬೇರೆ ಮಾರ್ಕೆಟ್ಗೆಲ್ಲ ಹೋಗಿರಲ್ಲ, ಅಲ್ಲಿ ಹೆಂಗಿರ್ತದೆ ರೈತರ ಪರಿಸ್ಥಿತಿ?
ಹಾ, ಅಲ್ಲಿದ್ ನೋಡಿದ್ರ ollagaddi ಈರುಳ್ಳಿ ಒಯ್ಯಬಾರ್ದ್ರಿ.
ಹಾಂ.
ಟಾಯ್ಲೆಟ್ಗೆ ಹೋಗೋದು ನಮ್ಮ ದೊಡ್ಡ ಸಮಸ್ಯೆ ರೀ ಅಲ್ಲಿ ಸೊಲ್ಲಾಪುರ, ಮುಂದೆ ಬೆಳಗಾವ್ ರೀ, ಹಂಗೆಲ್ಲ ಭಾಳ ಪರಿಸ್ಥಿತಿ. ಅದನ್ನ ನೋಡಿದ್ರಂತೂ ಇದು ನಮಗೆ ಭಾರಿ ಬೆಟರ್ ಅನ್ಸೈತ್ರಿ.
ಹ್ಞೂ
ಬೈಲ್ರಿ ಅಗದಿ ಏನು ನಮ್ಮ ಲೋಕಲ, ನಮ್ಮ ಏರಿಯಾ ನಮ್ಮದು ಅನ್ನುವಂಥದ್ದು ಒಂದು ಹೆಮ್ಮೆದಿಂದ ಬರಾಕ್ ಬಡಗನ ಅನುಕೂಲ ಆಕೈತ್ರಿ ಇಲ್ಲಿ. ಏನು ಒಂದು ಒಂದು ರೂಪಾಯಿ ಹೆಚ್ಚರಿ ಆಗ್ಬೋದು, ಒಂದು ರೂಪಾಯಿ ಕಮ್ಮರಿ ಆಗ್ಬೋದು. ಇನ್ನು ಇವ್ರು ಸ ಸಂಪ್ರದಾಯ ಹೆಂಗೆ ನಡ್ಸ್ಕೊಂಡ್ ಹೋಕಾರ ಒಂದಿನ ಅವ್ರ ಮೇಲೆ ಬಿಟ್ಟದ್ರಲ್ಲ ಮಾಲಕ್ರ ಮೇಲೆ, ಹೌದಿಲ್ರಿ?
ಹ್ಞೂ ಹ್ಞೂ ಹ್ಞೂ. ಹೌದು ಹೌದು ಹೌದು. ಒಟ್ನಲ್ಲಿ ಚಲೋ ಆಗೈತೆ.
ಈಗ ನಾವು ಒಮ್ಮೆ ಬಡಗನ ದೊಡ್ಡವ್ನ ಮಾಡಂದ್ರ ಅವ್ರ ಹೆಂಗೆ ಮಾಡ್ತಾರ್ರಿ? ಇನ್ನ ಅವರು ಬೆಳವಣಿಗೆ ಮಾಡ್ಕೊತ ಹೋಗ್ಬೇಕ್ರಲ್ಲ ಇದನ್ನ.
ಹೌದೌದು.
ಒಮ್ಮೆ ಸ್ಟ್ಯಾಂಡ್ ಆಗಾಕ ಬರಂಗಿಲ್ಲ ಹಂಗೆ. ಒಂದು ಲೆಕ್ಕದ ಮ್ಯಾಲ ಅದ ಇನ್ನಟ್ಟು ಇದು ಇಂಪ್ರೂವ್ ಆದ್ರೆ ನಮಗೆ ಅನುಕೂಲ ಆತ್ ನಮ್ಮ ಅನಿಸಿಕೆ ರೀ.
ಹ್ಞೂ. ಇದು ಐದನೇ ವಾರ ಈಗ.
ಇದು ಐದೇ ನಾಲ್ಕನೇ ವಾರ ಆತು ನಾವು ಬಂದದ್ದು ಫಸ್ಟ್ ವಾರ ರೀ ಇದು ನಾವು ಬಂದದ್ದು.
ಹ್ಞೂ, ಐದು. ಹಾಂ ಹಾಂ ಹಾಂ. ಒಟ್ಟಲ್ಲಿ ಎಲ್ರಿಗೂ ಅನುಕೂಲ ಆಗೈತೆ ರತ್ ಹತ್ರ ಇರೋರಿಗೆ.
ಒಟ್ಟು ಅನುಕೂಲ ಇದಂತೂ ಭಾರಿ ಈಗ ಮಾಡಿದ್ ಬೆಟರ್ ರೀ.
ಹಾಂ
ಇದರಿಂದ ರೈತರಿಗೆ ಒಂದು ಅನುಕೂಲ ಆತಂದ್ರಿ ಇನ್ನೂ ಬೆಟರ್ ಆಕೈತ್ರಿ.
ನಮ್ಮ ಹೆಸರು ಹನುಮಂತಪ್ಪ ಹಳ್ಳಿ ಅಂತೇಳಿ ಉಪ್ಪಲ್ದಿನಿಂದ. ನಾವು ಒಂದು ಇಷ್ಟು ತಂದೇವು ಇಲ್ಲಿ.
ಹಾಂ ರೀ.
ಇವತ್ತು ಈ ಬಾಲ್ಗೊಂಡರ ಅಡತಿಪ್ಪ ಅಂತಂದ್ರೆ ಒಟ್ಟ ಈಗ ಒಂದು ನಾಲ್ಕೈದು ಸಂತೆ ಇವ್ರು ಮಾಡಾಕತ್ತಿದ್ದ. ಆದರೂ ಎಲ್ಲ ತರ್ಮಲ್ಕ್ಕೂ ಹೋಗಿ ಬಂದೇವಿ, ಬಾಗಲಕೋಟ, ಜಮಖಂಡಿ, ಇಲ್ಲಿ ಬಾಡಗಂಡಿ ಅವು ನಡಿತಾವೆ. ಅಲ್ಲಿಕ್ಕಿಂತ ಮೊನ್ನೆ ಸಂತೆ ನೋಡಿದ್ರೆ ಅಲ್ಲಿ ಸಾವಿರ ಹನ್ನೊಂದು ನೂರ ಹನ್ನೂರು ಹಿಂಗೆ. ಇಲ್ಲಿ ಚಲೋ ಮಾಡಿದ್ರು ಬಿಡ್ರಿ ರೈತರಿಗೆ ಇವರು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೋಸ್ಕರನೇ ಈ ಸರಿ ಒಂದು ಮಾತು ಒಂದು ಇಟ್ಸು ಪ್ಯಾಕೆಟ್ ತೊಗೊಂಬಂದದ್ದೈತೆ.
ಹಿಂಗೆ ನಿಮಗೇನು ಎಲ್ಲ ಅನುಕೂಲ ಆಗೈತೆ ರೀ ಈ ಕಡೆ?
ಹಾಂ, ಇಲ್ಲಿ ಎಲ್ಲ ರೈತರಿಗೂ ಇದೊಂದು ಸೆಂಟ್ರ್ ಆಗಿ ಒಳ್ಳೆ ಒಳ್ಳೆ ಕೆಲಸ ಮಾಡಿದ್ರು ಇವರು. ಲಾಭಕ್ಕೋಸ್ಕರ ದುಡಿಯೋದಕ್ಕಿಂತಾನು ರೈತರ ಅನುಕೂಲಕ್ಕೋಸ್ಕರ ದುಡಿತಾರ ಅಂದ್ರೆ ತಪ್ಪಾಗಂಗಿಲ್ಲ.
ಹ್ಞೂ.
ಆರ್ನೂರು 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 ಆರ್ನೂರ ಹತ್ತು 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 ಬರ್ರಿ ಎಸ್ ಬಿ ಅವ್ರ. ಆರ್ನೂರ ಹತ್ತು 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 ಆರ್ನೂರ ಹತ್ತು
ನೀವ ಹೇಳ್ಬೇಕಲ್ರಿ ಮತ್ತ.
ಹತ್ತು.
ನೋರಿ ಗುರುಗಳ.
ಹತ್ತು ನೂರ ಮೂವತ್ತ ನೂರ ಮೂವತ್ತ ನೂರ ಮೂವತ್ತ ನೂರ ಮೂವತ್ ನೂರ ನಲ್ವತ್ತ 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 ನೂರ ಐವತ್ತ ನೂರ ಐವತ್ತ ನೂರ ಐವತ್ತ ನೂರ ಐವತ್ತ ನೂರ ಐವತ್ತ.
ಹಾ, ಒಂದ್ ನೂರ ಐವತ್ತು ಎಂ ಎಚ್ ಎಂಟು ಅದ ನೋಡ ಇಲ್ಲಿ.
ಬರ್ರಿ ಬರ್ರಿ ಬರ್ರಿ. ಹಾ,
ನೂರು ರೂಪಾಯಿ, ನೂರು ರೂಪಾಯಿ.
ನೂರ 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 ಹತ್ತ ನೂರ ಹತ್ತ ನೂರ ಹತ್ತ ನೂರ ಇಪ್ಪತ್ತ ನೂರ ಇಪ್ಪತ್ತ ನೂರ ಮೂವತ್ತ ನೂರ ನಲ್ವತ್ತ ನೂರ ನಲ್ವತ್ತ ನೂರ ಐವತ್ತ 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 ಎಂ ಎಚ್.
ನಲ್ವತ್ತು. ಹಾ, ಒಂದ್ ನೂರ ಐವತ್ತು ಎಂ ಎಚ್ ನಲ್ವತ್ತೆರಡು ಅದ ನೋಡ್ರಿ.
ನೀವು ಆ ಕಡೆ ಕಡೆ ರೈತ ಬರ್ಬೇಕು ಬಂದು.
ದೊಡ್ಡ ಲಾಟ್ ಐತ್ ನೋಡ್ರಿ, ಲಾಟ್ ದೊಡ್ಡದದ. ಎಷ್ಟೈತಪ್ಪ?
ನಲ್ವತ್ತೆರಡು ಅದ ನೋಡ್ರಿ.
ನಲ್ವತ್ತೆರಡು ಲಾಟ್. ಹಾ, ಡ್ರೈ ಐತ್ರಿ ಪೂರಾ.
ಮಾಲ್ ಸೂಪರ್ ಐತ್ರಿ.
ಹಾ, ಮುನ್ನೂರ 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 ಹತ್ತ ಮುನ್ನೂರ ಹತ್ತ ಮುನ್ನೂರ ಹತ್ತ ಮುನ್ನೂರ ಹತ್ತ ಮುನ್ನೂರ ಹತ್ತು ಮುನ್ನೂರ ಇಪ್ಪತ್ತ ಮುನ್ನೂರ ಇಪ್ಪತ್ತ ಮುನ್ನೂರ ಮೂವತ್ತ ಮುನ್ನೂರ ಐವತ್ತ ಮುನ್ನೂರ ಐವತ್ತ ಮುನ್ನೂರ ಐವತ್ತ ಮಲಕ ಮುನ್ನೂರ ಐವತ್ತ ಮುನ್ನೂರ ಐವತ್ತ ಮುನ್ನೂರ ಅರವತ್ತ ಮುನ್ನೂರ ಅರವತ್ ಮುನ್ನೂರ ಎಪ್ಪತ್ತ ಮುನ್ನೂರ ಎಪ್ಪತ್ತ ಮುನ್ನೂರ ಎಪ್ಪತ್ತ ಮುನ್ನೂರ ಎಪ್ಪತ್ತ ಮುನ್ನೂರ ಎಪ್ಪತ್ತ ನಾಲ್ಕನೂರ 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 ಗಾಡಿ ಬಾರಿ ಐತಿ ಕಾಕ. ನಾಲ್ಕನೂರ ನಾಲ್ಕನೂರ ಎಂ ಎಚ್.
ಹಾ, ನಾಲ್ಕುನೂರು ಎಂ ಎಚ್.
ಎಷ್ಟೈತ್ರಿ ಲಾಟ್ ಇದು?
ಇಪ್ಪತ್ತೊಂಬತ್ತು ಅದಾವಣ, ಇಪ್ಪತ್ತೊಂಬತ್ತು.
ಇಪ್ಪತ್ತೊಂಬತ್ತ ಲಾಟ್.
ಹಾ, ಗಡ್ಡಿ ಆರಾಡ್ಬೇಡ.
ಆರ್ನೂರ ಆರ್ನೂರ ಬಾ ಮಾಮ ಮುಂದ ಬಾ. ಆರ್ನೂರ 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 ಹತ್ತು ಆರ್ನೂರ ಐವತ್ತು ಆರ್ನೂರ ಐವತ್ತು ಆರ್ನೂರ ಅರವತ್ತು ಆರ್ನೂರ ಅರವತ್ತು ಆರ್ನೂರ ಅರವತ್ತು ಆರ್ನೂರ ಎಪ್ಪತ್ತು ಆರ್ನೂರ ಎಪ್ಪತ್ತು ಆರ್ನೂರ ಎಂಬತ್ತು ಎಂಟ್ನೂರ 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 ಒಟ್ಟ ಗಿಜಿ ಗಿಜಿ ಅವರಿಲ್ಲ. ಎಂಟ್ನೂರ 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 ಹತ್ತು ಎಂಟ್ನೂರ ಐವತ್ತು ಎಂಟ್ನೂರ ಐವತ್ತು ಎಂಟ್ನೂರ ಐವತ್ತು ಎಂಟ್ನೂರ ಐವತ್ತು ಎಂಟ್ನೂರ ಐವತ್ತು ಎಂಟ್ನೂರ ಐವತ್ತು ಎಂಟ್ನೂರ ಐವತ್ತು.
ಇಪ್ಪತ್ತೊಂಬತ್ತು ಅದಾವ ಚೀಟಿ, ಇಪ್ಪತ್ತೊಂಬತ್ತು. ಹಾ, ಎಂಟುನೂರ ಐವತ್ತು ಎಂ ಎಚ್.